ಹೀಗೆ ತಡರಾತ್ರಿ ಮನೆಗಳಿಗೆ ನುಗ್ಗಿದ ಅನುಮಾನಾಸ್ಪದ ವ್ಯಕ್ತಿಯೋರ್ವನನ್ನು ಹಿಡಿದು ಕಳ್ಳನೆಂದು ಕಂಬಕ್ಕೆ ಕಟ್ಟಿಹಾಕಿ ಪ್ರಶ್ನಿಸುತ್ತಿರುವ ಗ್ರಾಮಸ್ಥರು. ಈ ದೃಶ್ಯಗಳು ಕಂಡುಬಂದಿದ್ದು chickaballapura ತಾಲೂಕಿನ ಗುಂತಪ್ಪನಹಳ್ಳಿ ಗ್ರಾಮದಲ್ಲಿ. ಹೌದು, ಗುಂತಪ್ಪನಹಳ್ಳಿ ಗ್ರಾಮದಲ್ಲಿ ಭಾನುವಾರ ಮಧ್ಯರಾತ್ರಿ ಅಪರಿಚಿತ ವ್ಯಕ್ತಿಯೋರ್ವ ಮೈಮೇಲೆ ಬಟ್ಟೆ ಇಲ್ಲದೆ ಚಡ್ಡಿಯಲ್ಲಿ ಎಂಟ್ರಿ ಕೊಟ್ಟು ಗ್ರಾಮದ ಶ್ರೀನಿವಾಸ್ ಎಂಬುವವರ ಮನೆಯ ಅಕ್ಕಪಕ್ಕದಲ್ಲಿರುವ ಮನೆಗಳ ಬಾಗಿಲುಗಳಿಗೆ ಹೊರಗೆ ಚಿಲುಕ ಹಾಕಿ ನಿಧಾನವಾಗಿ ಶ್ರೀನಿವಾಸ್ ಮನೆಯ ಗೇಟ್ ತೆಗೆದು ಮನೆಗೆ ನುಗ್ಗಲು ಯತ್ನಿಸಿದ್ದಾನೆ. ಅನುಮಾನಾಸ್ಪದ ವ್ಯಕ್ತಿಯು ಮನೆಯೊಳಗಿದ್ದನ್ನು ನೋಡಿದ ಭಾಗ್ಯಮ್ಮ ಕಿರುಚಾಡಿದ್ದಾರೆ. ಮೊದಲನೇ ಮಹಡಿಯಲ್ಲಿ ಮಲಗಿದ್ದ ಗಂಡ ಕೆಳಗಿಳಿದು ಬಂದಿದ್ದಾರೆ. ಅಷ್ಟೊತ್ತಿಗೆ ಮನೆಯೊಳಗೆ ನುಗ್ಗಿ ಸೋಫಾ ಮೇಲೆ ಕುಳಿತುಕೊಂಡಿದ್ದಾನೆ. ಮನೆಯ ಮಾಲೀಕ ಶ್ರೀನಿವಾಸ್ ಜೋರು ಮಾತಿನಿಂದ ಕೇಳಿದ್ದಾನೆ. ಆದರೆ ಅನುಮಾನಾಸ್ಪದ ವ್ಯಕ್ತಿ ಅಲ್ಲಿಂದ ಎಸ್ಕೇಪ್ ಆಗಿ ಪಕ್ಕದ ಅಜ್ಜಿಯ ಮನೆಗೆ ಸೇರ್ಕೊಂಡು ಆತಂಕ ಸೃಷ್ಟಿ ಮಾಡಿದ್ದಾನೆ.
బట్టలు తీసేసి
బట్టలున్నే లేదు వాడు. అవునప్పయ్య, చిక్కులోడందా ఏమంది మేము పారిపోయి గుండ్లేసుకుంటా ఉంటే.
ఎవరు గురు?
కొట్లో.
ಭಾಗ್ಯಮ್ಮ ಅಂತ. ಈ ರಾತ್ರಿ ಒಂದು ಗಂಟೆ ಆಗಿತ್ತು ಸರ್, ನಾವೆಲ್ಲ ಮಲಗಿಬಿಟ್ಟಿದ್ವಿ. ಇದು ನಾವು ಮಲಗಿಬಿಟ್ಟಿದ್ವಿ. ಇಲ್ಲಿ ಗಲಾಟೆ ಮಾಡ್ತಾ ಇದ್ದೆ ಸರ್, ಸ್ವಲ್ಪ ಇದು ಮಾಡ್ತಾ ಇದ್ದ ಅವರೇ ಅಕ್ಕ ಕಳ್ಳ ಅಂತ ಹೇಳ್ಬಿಟ್ಟು ಗಾಡಿಯಲ್ಲಿ ಹುಡುಕ್ತಾ ಇದ್ದೆ, ಬೀಗ ಹುಡುಕ್ತಾ ಇದ್ದೆ ಸರ್. ನಾನು ಹೆಂಗ್ ಬಂದ್ರೆ ಗೊತ್ತಿಲ್ಲ ಸರ್. ಇದು ತೆಗೆದ್ಬಿಟ್ಟಿದ್ದಾನೆ ಬಾಗ್ಲು, ಹ್ಞೂ ಗೇಟ್ ತೆಗೆದ್ಬಿಟ್ಟಿದ್ದಾನೆ, ಒಳಗೆ ಬಂದಿದ್ದಾನೆ. ಹುಡುಕ್ತಾ ಇದ್ದೆ ಬೀಗ. ನಾನು ಕಿಟಕಿಯಲ್ಲಿ ನೋಡಿದೆ, ಬಾಗಿಲು ತೆಗಿಲಿಲ್ಲ. ಆಮೇಲೆ ಬಂದು ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿದೆ, ಅವ್ರು ನಿದ್ದೆ ಮಾಡ್ತಾಯಿದ್ರು, ಫೋನ್ ಮಾಡಿದೆ ನಾನು. ಆಮೇಲೆ ಬಾಗಿಲು ತಕ್ಕೊಂಬಂದ, ಓಡ್ ಬಂದು ಯಾರು ಯಾರು ನೀನು ಅಂದಷ್ಟೊತ್ತಿಗೆ ಈ ಕಡೆ ಬ ಓಡು ಓಡ್ ಬಂದ್ಬಿಟ್ಟ. ಹ್ಞೂ, ಆಮೇಲೆ ಬಂದ, ಓಡಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ ತಿರುಗಿ ಒಳಗಡೆ ಬಂದು ಬಾ ಒಳಗಡೆ ಸೋಫಾ ಮೇಲೆ ಕುತ್ಕೊಂಡ. ಆಮೇಲೆ ನನ್ನ ಮಗ ಅವರೆಲ್ಲ ಬಂದ್ಬಿಟ್ಟು ಎಳ್ಕೊಂಬಂದು ಆಚೆ ಕರ್ಕೊಂಬಂದ. ಕ ಬಟ್ಟೆ ಇರಲಿಲ್ಲ ಸರ್, ಚಡ್ಡಿ ಮಾತ್ರ ಒಂದಿತ್ತು ಅಷ್ಟೇ.
ಯಾವ ಭಾಷೆ ಮಾತಾಡ್ತಾ ಇದ್ದ?
ಹಿಂದಿ ಮಾತಾಡ್ತಾ ಇದ್ದೆ ಸರ್. ಭಯ ಆಯಿತು ಸರ್ ನನಗೆ, ಯಾರೋ ಕಳ್ಳ ಅಂತ ಹೇಳ್ಬಿಟ್ಟು ಭಯ ಆಯಿತು ನನಗೆ. ಆಮೇಲೆ ಬಂದು ಸೋಫಾ ಮೇಲೆ ಕುತ್ಕೊಂಡು ನಮ್ಮ ಹುಡುಗ ಅವರೆಲ್ಲ ಬಂದು ಎಳ್ಕೊಂಡು ಹೋದ್ರು. ಆಮೇಲೆ ಕಲ್ಲು ಎತ್ಕೊಂಡಿದ್ದಾನೆ ಸರ್ ಒಂದು ಹಾಕಕ್ಕೆ, ಇಲ್ಲೆಲ್ಲ ಇತ್ತು ನೋಡಿ ಸರ್, ಈಗ ಈ ಕಲ್ಲು ಎತ್ಕೊಂಡಿದ್ದಾನೆ ಹೊಡಿಯೋಕ್ಕೆ. ಆಮೇಲೆ ಇವು ಇವರೆಲ್ಲ ಬಂದು ಎಳ್ಕೊಂಡು ಹೋದ್ರು ದಾರಿಗೆ.
ಹಿಡ್ಕೊಂಡು ಕಟ್ಟಾಕಿದ್ರ?
ಹ್ಞೂ ಹ್ಞೂ ಹಿಡ್ಕೊಂಡು ಕಟ್ಟಾಕಿದ್ರು.
ಏನೇ ಬಂದಿದ್ದ ನೀವೇನು ಕೇಳಿ?
ರಾತ್ರಿ ನಮ್ಮ ಇದು ನಮ್ಮ ಅಪ್ಪ ಅವ್ರ ಮನೆ ಸರ್. ಕಳ್ಳರು ಬಂದಿದ್ರಂತೆ. ನಾನು ನಮ್ಮ ಮನೇಲಿದ್ದೆ, ಆ ಸೈಡಲ್ಲಿದ್ದೆ. ನಮ್ಮಪ್ಪ ಎಲ್ಲ ಕೂತುಗ್ಲಾಗ್ತಾಯಿದ್ರು, ಅದಕ್ಕೆ ಬಂದೆ. ಬಂದು ನೋಡಿದ್ರೆ ಅವ್ನು ಓಡೋಗ್ತಾ ಇದ್ನಂತೆ. ಗೇಟೆಲ್ಲ ತೆಗ್ದ್ಬಿಟ್ಟು ಗಾಡಿದೆಲ್ಲ ಬೀಗ ಎಲ್ಲ ಹುಡುಕ್ತಾ ಇದ್ನಂತೆ. ನಮ್ಮಪ್ಪ ಮತ್ತು ನನ್ನ ತಮ್ಮ ಬಂದುಬಿಟ್ಟು ಯಾರು ಅಂತ ನೋಡಿಬಿಟ್ಟು ಕಳ್ಳರು ಅಂತ ಅಂದ್ಬಿಟ್ಟು ಬಂದು ನಮ್ಮಪ್ಪ ಎಲ್ಲ ಇಟ್ಕೊಂಡು ಹೊಡೆದ್ಬಿಟ್ಟು ಮತ್ತೆ ಬದನೆ ಮನೆ ಹತ್ರ ಕಟ್ಟಾಕಿದ್ದಾರೆ ಸರ್.
ಹ್ಮ್ ಅದಕ್ಕೆ ಭಯ ಆಯ್ತಾ?
ನೋಡೋಕ್ಕೆ ಕಳ್ಳರ ಥರ ಇದ್ದಾರೆ ಸರ್, ಬರೀ ಚಡ್ಡಿಯಲ್ಲಿದ್ದ ಅವನು, ಕಳ್ಳರ ಥರ ಇದ್ದಾನೆ. ನಮ್ಮ ಭಾಷೆ ಬರಲ್ಲ ಮತ್ತು ಹಿಂದಿ ಮಾತಾಡ್ತಾನೆ.
ಹೌದು.
ಸೊ ತುಂಬಾ ಭಯ ಅಲ್ಲ ಸರ್ ಅವ್ನು ನೋಡಿದ್ರೆ.
ಇನ್ನು ಯಾವಾಗ ಅನುಮಾನಾಸ್ಪದ ವ್ಯಕ್ತಿ ಮನೆಗೆ ನುಗ್ಗಿ ಅವಾಂತರ ಸೃಷ್ಟಿ ಮಾಡಿದ್ನೋ ಕೂಡಲೇ ಗ್ರಾಮಸ್ಥರು ಸ್ಥಳದಲ್ಲಿ ಜಮಾಯಿಸಿದ್ದಾರೆ. ಇದರಿಂದ ಅನುಮಾನಾಸ್ಪದ ವ್ಯಕ್ತಿ ಗಾಬರಿಗೊಂಡು ಅಲ್ಲೇ ಇದ್ದ ಕಲ್ಲೊಂದು ಎತ್ತಿ ಜನರ ಮೇಲೆ ಬಿಸಾಡಿದ್ದಾನೆ. ಗ್ರಾಮಸ್ಥರು ಭಯಭೀತಗೊಂಡು ವ್ಯಕ್ತಿಯನ್ನು ಹಿಡಿದು ದೇವಸ್ಥಾನದ ಬಳಿ ಇರುವ ಕಂಬಕ್ಕೆ ಕಟ್ಟಿಹಾಕಿ ಪ್ರಶ್ನೆ ಮಾಡಿದ್ದಾರೆ. ಆದರೆ ಅನುಮಾನಾಸ್ಪದ ವ್ಯಕ್ತಿ ಮಾತ್ರ ಹಿಂದಿಯಲ್ಲಿ ಮಾತನಾಡಿದ್ದು ಒರಿಸ್ಸಾ ಮೂಲದವನು, ತೆಲಂಗಾಣದಲ್ಲಿ ಕೆಲಸ ಮಾಡುವುದಾಗಿ ಹೇಳಿದ್ದಾನೆ. ಅಷ್ಟೊತ್ತಿಗೆ ಗ್ರಾಮಸ್ಥರು ಪೊಲೀಸರಿಗೆ ಮಾಹಿತಿ ನೀಡಿ ವ್ಯಕ್ತಿಯನ್ನು ಒಪ್ಪಿಸಿದ್ದಾರೆ.
ಬಂದ ಅಲ್ಲಿ ಗಾಡಿ ಐತೆ, ಗಾಡಿ ಟ್ಯಾಂಕ್ ಅವರಲ್ಲೆಲ್ಲ ಚೆಕ್ ಮಾಡ್ತಿದ್ದಾನೆ, ಕೀ ಸಿಗ್ತೈತೇನೋ ಅಂದ್ಬಿಟ್ಟು. ಅವ್ರು ನಮ್ಮ ದೊಡ್ಡಮ್ಮ ಅವರು ಹೊರ್ಗಡೆಯಿಂದ ನೋಡವ್ರೆ. ನೋಡಿದ್ಮೇಲೆ ಅವರು ಭಯ ಆಗೈತೆ ಅವ್ರಿಗೂ. ಭಯ ಬಿದ್ದು ಮತ್ತೆ ಅವರು ನಮ್ಮ ದೊಡ್ಡಪ್ಪ ಕಾಲ್ ಮಾಡಿದ್ದಾರೆ. ನಮ್ಮ ದೊಡ್ಡಪ್ಪ ಬಂದರೆ ಅವ್ರು ಕಲ್ಲೆತ್ಕೊಂಡಿದ್ದಾರೆ ಹಾಕೋಕ್ಕೆ. ಮತ್ತು ಅಲ್ಲಿ ಅಜ್ಜಿ ಮನೆ ಹತ್ರ ಹೋಗಿದ್ದಾರೆ. ಅಲ್ಲಿ ಅಜ್ಜಿ ಭಯ ಬಿದ್ದು ಒಳಗಡೆ ಲಾಕ್ ಹಾಕ್ಕೊಂಡಿದ್ದಾರೆ. ಅವ್ರಿಗೆ ಅವ್ರ ಮನೆಗೆ ದಾರ ಎಲ್ಲ ಕಟ್ಬಿಟ್ಟವನೆ. ಮತ್ತು ನಮ್ಮ ದೊಡ್ಡಪ್ಪ ನನಗೆ ಕಾಲ್ ಮಾಡಿದಾಗ ಬಂದು ಅವನ್ನ ಹಿಡ್ಕೊಂಡು ಹೊರ್ಗಡೆ ಕರ್ಕೊಂಬಂದು ವಿಚಾರಿಸಿದ್ವಿ, ಏನಾಯಿತು ಏನು ನೀನು ಯಾರು ಅಂತ. ಅವನು ಓರಿಸಿ ಒರಿಸ್ಸಾದವನಂತೆ, ಬಂದು ವಿಜಯವಾಡದಲ್ಲಿ ಕೆಲಸ ಮಾಡೋದಂತೆ. ಬಟ್ ಅವನ ಹತ್ರ ಪ್ರೂಫ್ಸ್ ಏನೂ ಇಲ್ಲ. ಏನಾದರೂ ಕೇಳಿದ್ರೆ ಏನೇನೋ ಹೇಳ್ತಾನೆ ಹಿಂದಿಯಲ್ಲೇ.
ಹ್ಮ್ ಇಲ್ಲಿ ಯಾಕೆ ಬಂದಿದ್ದಂತೆ?
ಇಲ್ಲಿ ಯಾಕೆ ಬಂದಿದ್ದ ಅಂದರೆ ನಮ್ದು ಇದೇ ಮನೆ ಅಂತಾನೆ.
ಹಾ, ಅಲ್ಲ, ನಾಟಕ ಆಡಿದಾನ ಅಥವಾ?
ನಾಟಕ ಆಡಿದ್ದಾನೆ ಸರ್, ನಾಟಕ ಆಡಿದ್ದಾನೆ ಸರ್ ಅವನು.
ಹಾ ಹಾಂ ಹಾಂ
ನಾಟಕ ಆಡಿಲ್ಲ ಅಂದಿದ್ರೆ ಅವನು ಗಾಡಿಯಲ್ಲಿ ಎಲ್ಲ ಚೆಕ್ ಮಾಡ್ತಿರ್ಲಿಲ್ಲ.
ಹಾಂ
ಗಾಡಿ ಎಲ್ಲ ಚೆಕ್ ಮಾಡಾದ್ಮೇಲೆ ನಾವು ಹಿಡ್ಕೊಂಡ್ಮೇಲೆ ನಾಟಕ ಆಡಿದ್ದಾನೆ ಅವನು.
ಒಬ್ಬನೇ ಬಂದಿದ್ದಾನ ಅಥವಾ ಇನ್ಯಾರು?
ಒಬ್ಬನೇ ಬಂದಿದ್ದಾನೆ ಸರ್, ನಮ್ಗೆ ಕಾಣಿಸಿದ್ದು ಒಬ್ಬನೇ.
ಒಬ್ಬನೇ ಬಂದಿದ್ದಾನೆ.
ಅವ್ರ ಜೊತೆ ಯಾರು ಬಂದಿದ್ರೋ ಗೊತ್ತಿಲ್ಲ ಸರ್.
ಹಾಂ.
ಇನ್ನು ಗುಂತಪ್ಪನಹಳ್ಳಿ ಗ್ರಾಮದಲ್ಲಿ ಇತ್ತೀಚಿನ ದಿನಗಳಲ್ಲಿ ರಾತ್ರಿ ಸಮಯದಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟ ನಡೆಯುತ್ತಿದ್ದು, ಭಾನುವಾರ ರಾತ್ರಿ ಕಳ್ಳನಂತೆ ಮನೆಗೆ ನುಗ್ಗಿದ ವ್ಯಕ್ತಿಯು ಗ್ರಾಮಸ್ಥರಿಗೆ ಭೀತಿ ಮೂಡಿಸಿದ್ದು, ಘಟನೆ ತಿಳಿದು ಸ್ಥಳಕ್ಕೆ ಬಂದ chickaballapura ಗ್ರಾಮಾಂತರ ಪೊಲೀಸರು ಅನಾಮಿಕ ವ್ಯಕ್ತಿಯನ್ನು ಕರೆದುಕೊಂಡು ಬಂದು ವಿಚಾರಣೆ ನಡೆಸಿದ್ದಾರೆ. ಮಾನಸಿಕ ಅಸ್ವಸ್ಥನೆಂದು ತಿಳಿದ ನಂತರ ವ್ಯಕ್ತಿಯನ್ನು ಬೆಳಿಗ್ಗೆಯವರೆಗೂ ಠಾಣೆಯಲ್ಲಿಟ್ಟುಕೊಂಡು ಬೆಳಿಗ್ಗೆ ಬಿಟ್ಟು ಕಳಿಸಿಕೊಟ್ಟಿದ್ದಾರೆ.
Tadanahalli Ramesh, C T V news, Chikkaballapur.